ರಾಜ್ಯ ಯುವ ಘಟಕದ ಅಧ್ಯಕ್ಷರು, ಜೆಡಿಎಸ್ ಯುವ ಘಟಕದ ಅಧ್ಯಕ್ಷರು ಮಾನ್ಯ ಕುಮಾರಸ್ವಾಮಿಯವರ ಸುಪುತ್ರರಾದ ನಿಖಿಲ್ ಕುಮಾರಸ್ವಾಮಿಯವರು ಮಧ್ಯಾಹ್ನ ಶ್ರೀನಿವಾಸಪುರ ನಗರಕ್ಕೆ ಆಗಮಿಸ್ತಾ ಇದ್ದಾರೆ 2:30 ಗಂಟೆಗೆ. ಅವರು ಚಿಂತಾಮಣಿ ಕಡೆಯಿಂದ ಬಂದು ಬೈಕ್ ರ್ಯಾಲಿ ಒಂದು ವ್ಯವಸ್ಥೆ ಮಾಡಿದ್ದೇವೆ. ಮುಖಾಂತರ ಅವರು ಬೈಕ್ ರ್ಯಾಲಿಯಲ್ಲೇ ಬರ್ತಾರೆ ನಮ್ಮ MP ಜೊತೆಯಲ್ಲಿ. ಚಿಂತಾಮಣಿ ಸರ್ಕಲ್ನಿಂದ ನಮ್ಮ ಮುಳಬಾಗಿಲು ಸರ್ಕಲ್, ಮುಳಬಾಗಿಲು ಸರ್ಕಲ್ನಿಂದ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮತ್ತೆ ಪೂನೂರು ಕ್ರಾಸ್ನಲ್ಲಿ ನಮ್ಮ ಪಕ್ಷದ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ, ಕಾರ್ಯಕರ್ತರ ಸಮ್ಮೇಳನವನ್ನು. ಪಕ್ಷದ ಮುಖಂಡರಾದ ಪಕ್ಷದ ಅನೇಕ ಮುಖಂಡರು, ಹೇಗೆ ಜೆ.ಕೆ. ರೆಡ್ಡಿ ಅವರು ಬರ್ತಾರೆ, ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಬರ್ತಾರೆ, ನಮ್ಮ ರವಿ ಅವರು ಬರ್ತಾರೆ, ನಮ್ಮ ಸಮೃದ್ಧಿ ಮಂಜುನಾಥ್ ಬರ್ತಾರೆ, ಹಾಗೆ ಇನ್ನು ಅನೇಕ ಪಕ್ಷದ ರಾಜ್ಯ ಹಾಗೂ ಜಿಲ್ಲೆಯ ಮುಖಂಡರು ಕೂಡ ಅವ್ರ ಜೊತೆಯಲ್ಲಿ ಬರೋರಿದ್ದಾರೆ. ಕಾರ್ಯಕರ್ತ ಸಮ್ಮೇಳನವನ್ನ ಉದ್ಘಾಟನೆ ಮಾಡಲಿದ್ದಾರೆ ಅವತ್ತು. ಅವರ ಭೇಟಿ ಮೂಲ ಉದ್ದೇಶ ಪಕ್ಷವನ್ನ ರಾಜ್ಯಾದ್ಯಂತ ಸಂಘಟನೆ ಮಾಡುವ ದೃಷ್ಟಿಯಿಂದ ಇವತ್ತು ಎಲ್ಲ ಕಡೆ ಅವರು ಟೂರ್ ಮಾಡ್ತಾ ಇದ್ದಾರೆ, ಇಡೀ ರಾಜ್ಯವನ್ನು, ರಾಜ್ಯದಲ್ಲೆಲ್ಲ ಕೂಡ. ಈಗಾಗಲೇ ಎಲ್ಲಿ ಹೋದ್ರು ಕೂಡ ಒಳ್ಳೆಯ ಅವರಿಗೆ ಸ್ವಾಗತ ಸಿಗ್ತಾ ಇದೆ. ಮುಂದಿನ ಒಂದು ಪಕ್ಷದ ಭವಿಷ್ಯದ ಒಂದು ದೃಷ್ಟಿಯಿಂದ ಇವತ್ತು ಆ ಒಂದು ಟೂರನ್ನ ಮಾಡ್ತಾ ಇದ್ದಾರೆ. ಪಕ್ಷವನ್ನು ಸಂಘಟನೆ ಮಾಡಬೇಕು, ಮುಂದೆ ಪಕ್ಷವನ್ನ ರಾಜ್ಯದಲ್ಲಿ ಅಧಿಕಾರಕ್ಕೆ ತರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅವರು ಪಕ್ಷವನ್ನು ಸಂಘಟನೆ ಮಾಡ್ತಾ ಇದ್ದಾರೆ. ಅವತ್ತು ನನ್ನ ವಿಶೇಷವಾಗಿ ನಮ್ಮ ಕ್ಷೇತ್ರದ ಜನತೆಯನ್ನ ನಾನು ಎಲ್ಲರನ್ನೂ ಕೂಡ, ನಮ್ಮ ಪಕ್ಷದ ಮುಖಂಡರನ್ನ, ಕಾರ್ಯಕರ್ತರನ್ನ ಮತ್ತೆ ಸಾರ್ವಜನಿಕರನ್ನ ಎಲ್ಲರನ್ನೂ ಕೂಡ ನಾನು ವಿನಂತಿ ಮಾಡಿಕೊಳ್ತೇನೆ. ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಬಂದು ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ನಾನು ತಮ್ಮ ಮುಖೇನ ಜನತೆಯನ್ನ ಪ್ರಾರ್ಥನೆ ಮಾಡ್ತೇನೆ.